ಗುಂಡಪ್ಪ ಮತ್ತು ಅರಿಶಿಣ ಶಾಸ್ತ್ರ. ಒಂದು ದಿನ ಗುಂಡಪ್ಪನಿಗೆ ಅರಿಶಿಣ ಶಾಸ್ತ್ರಕ್ಕೆ ಹೋಗುವ ಅವಕಾಶ ಸಿಕ್ಕಿತು. ಗುಂಡಪ್ಪನ ಬಳಿ ಹಳದಿ ಕುರ್ತ ಇತ್ತು, ಆದರೆ ಪಂಚೆ ಮಾತ್ರ ಬಿಳಿಯದ್ದಿತ್ತು. ಚಿನ್ನು ಮುನ್ನಿ ಜೊತೆ ಸೇರಿ ಎಲ್ಲರೂ ಹಳದಿ ಬಟ್ಟೆ ತೊಟ್ಟು ಆಟೋ ಹತ್ತಿ ಅರಿಶಿಣ ಶಾಸ್ತ್ರ ನಡೆಯುತ್ತಿರುವಲ್ಲಿಗೆ ಹೊರಟನು. ಆ ಸಮಯದಲ್ಲಿ ಅವನು ಬಹಳ ಬಿಸಿಲಿನ ದಿನವಾದ್ದರಿಂದ ಇನ್ನೇನು ಒಳಗೆ ಹೋಗಬೇಕೆನ್ನುವಷ್ಟರಲ್ಲಿ ಬಿಸಿಲಿನಿಂದ ಅವನ ಹೊಟ್ಟೆ ಕುಕ್ಕುರುಗಿದಂತೆ ಹೊತ್ತಿತು. ಅವನಿಗೆ ಬೇದಿಗೆ ಅವಸರವಾಯಿತು. ಗುಂಡಪ್ಪ, ಮುನ್ನಿ ನೀವು ಒಳಗೆ ಹೋಗಿರಿ, ನಾನಿಷ್ಟರಲ್ಲೇ ಬಂದೆ ಮುನ್ನಿ.
ಅಯ್ಯೋ ಯಾಕೆ ಗುಂಡಪ್ಪ, ಏನಾಯಿತು?
ಎಂದು ವಿಚಾರಿಸುವಷ್ಟರಲ್ಲಿ ಗುಂಡಪ್ಪ ತಗೋ ಓಡು ಅಲ್ಲಿಯೇ ಇದ್ದ ಒಂದು ಅಟ್ಯಾಚ್ ಬಾತ್ರೂಮ್ ಒಳಗೆ ಹೋಗಿದ್ದನ್ನು ಮುನ್ನಿ ನೋಡಿ ಅರ್ಥ ಮಾಡಿಕೊಂಡಳು. ಮತ್ತು ನಗುತ್ತಾ ಚಿನ್ನಿಯೊಡನೆ ಶಾಸ್ತ್ರ ನಡೆಯುತ್ತಿದ್ದ ಕಡೆ ಹೊರಟಳು. ಮುನ್ನಿ,
ಅಯ್ಯೋ ಗುಂಡಪ್ಪ, ಎಲ್ಲಿ ಹೋದರೂ ಇದೊಂದು ಅಡ್ಡಿ ನಿನಗೆ.
ಗುಂಡಪ್ಪ ತನ್ನ ಕೆಲಸ ಮುಗಿಸಿದನು. ಆದರೆ ತಾನು ಎತ್ತಿಟ್ಟಿದ್ದ ಪಂಚೆ ಅಲ್ಲಿಯೇ ಅರಿಶಿಣ ಕಲಸಿಟ್ಟಿದ್ದ ಒಂದು ಬಕೆಟ್ನಲ್ಲಿ ಬಿದ್ದು ಬಿಟ್ಟಿತ್ತು. ಅವನ್ನು ಅದ್ದಿ ತೊಳೆದನು. ಅವನ್ನು ಒಣಗಿಸಲು ಕಿಟಕಿಯಿಂದ ಹೊರಗೆ ಇಳಿಬಿಟ್ಟನು. ಯಾರೋ ಬಾಗಿಲು ದಬದಬ ಬಡಿದಾಗ ಅವನು ಹಾಗೆಯೇ ಅವನ್ನು ತೊಟ್ಟು ಆಚೆ ಬಂದು ಹೊರಗೆ ಗಾಳಿ ಬರಲು ಇಟ್ಟಿದ್ದ ಕೂಲರ್ ಬಳಿ ಓಡಿಹೋಗಿ ನಿಂತುಕೊಂಡನು. ಕೆಲವು ನಿಮಿಷಗಳಲ್ಲಿ ಪಂಚೆಯೇನೋ ಒಣಗಿ ಹೋಗಿತ್ತು, ಆದರೆ ಬಣ್ಣ ಹಳದಿ ಬಣ್ಣಕ್ಕೆ ತಿರುಗಿಬಿಟ್ಟಿತ್ತು. ಇದನ್ನು ಕಂಡ ಮುನ್ನಿ,
ಗುಂಡಪ್ಪ, ಇದೇನು ನಿನ್ನ ಪಂಚೆ ಬಿಳಿ ಬಣ್ಣದಿಂದ ಹಳದಿಯಾಗಿ ಹೋಗಿದೆ.
ಗುಂಡಪ್ಪ, ಸುಮ್ಮನಿರು ಮುನ್ನಿ, ಆಮೇಲೆ ಹೇಳ್ತೀನಿ ನನ್ ಫಜೀತಿ ಕಥೆನ. ಈ ಸಮಯದಲ್ಲಿ ಅವನು ಅರಿಶಿಣ ಶಾಸ್ತ್ರ, ಹಳದಿ ಶಾಸ್ತ್ರ ಎಂಬ ಪದಕ್ಕೆ ವಿಭಿನ್ನ ಅರ್ಥವನ್ನು ಕಲ್ಪಿಸಿದನು. ಅವನು ಊಹಿಸಿದಂತೆ ಇದು ಅರಿಶಿನ ನೀರಿನೊಂದಿಗೆ ಸಂಬಂಧಿತ ಕಾರ್ಯವಲ್ಲದೆ ಅವನು ಮಾಡಿದ ರೀತಿಯಲ್ಲಿ ಹಾಸ್ಯಪ್ರಧಾನ ಕಾರ್ಯವಾಗಿ ಹೋಯಿತು. ಮುನ್ನಿ ಹಾಗೂ ಚಿನ್ನು ಹಳದಿ ನೀರೆರಚಲು ಬಕೆಟ್ನಲ್ಲಿದ್ದ ನೀರನ್ನು ಬಳಸಿದರು. ಆದರೆ ಅದು ಗಬ್ಬು ನಾರುತ್ತಿತ್ತು. ಕಾರಣ ಹಿಂದಿನ ರಾತ್ರಿಯೇ ಬಕೆಟ್ ನೀರಿನಲ್ಲಿ ಅದ್ದಿದ್ದ ಹೂಗಳು ಕೊಳೆತು ಹೋಗಿದ್ದವು. ಅದನ್ನು ಎರಚಿದಾಗ ನವವಧೂವರ ಇಬ್ಬರೂ ಹಾಗೂ ಎರಚಿದವರು ವಾಂತಿ ಮಾಡಿಕೊಂಡರು. ಮುನ್ನಿ ಗುಂಡಪ್ಪನನ್ನೇ ದಿಟ್ಟಿಸಿ ನೋಡಿದಳು. ಅಲ್ಲಿ ಅರ್ಥ ಬೇರೆಯೇ ಆಗಿತ್ತು. ಗುಂಡಪ್ಪ ಆವಾಕ್ಕಾಗಿ ತಲೆ ಅಲ್ಲಾಡಿಸಿದನು. ವಿಚಾರವೇನೆಂದರೆ ಈ ಶಾಸ್ತ್ರದಲ್ಲಿ ಹೆಣ್ಣು ಮತ್ತು ಗಂಡು ಎರಡು ಜನರಿಗೆ ಅರಿಶಿಣ ಅಂಟಿಸಿ ಜೀವನದಲ್ಲಿ ಹೊಸ ಪ್ರಾರಂಭವನ್ನು ಮಾಡಲು ಕೇಳುವುದು. ಆದರೆ ಅವನು ಅದನ್ನು ಹಾಸ್ಯಾಸ್ಪದವಾಗಿ ಮಾಡಿಬಿಟ್ಟನು. ಈ ಘಟನೆಯಿಂದ ಗುಂಡಪ್ಪನು ಹಾಸ್ಯದಿಂದ ಕೂಡಿದ ಅನಾಹುತಕ್ಕೆ ಕಾರಣವಾಯಿತು. ಅವನು ತನ್ನ ತಪ್ಪನ್ನು ಅರಿತು ಮುಂದಿನ ಬಾರಿ ಅರಿಶಿಣ ಶಾಸ್ತ್ರಕ್ಕೆ ಹೋಗುವಾಗ ಹೆಚ್ಚಿನ ಜಾಗ್ರತೆ ವಹಿಸುವುದಾಗಿ ನಿರ್ಧರಿಸಿದನು.